ಗ್ರಾಹಕರ ಶಿಕ್ಷಣ ಮತ್ತು ಸಂರಕ್ಷಣೆ ಎನ್ನುವಂತಹ ಆ ಚಾಪ್ಟರ್ನ L B A questions ನ ನೋಡೋಣ ಇವತ್ತು. ಓಕೆ, ಮೊದಲನೇ ಪ್ರಶ್ನೆ, ಪ್ರತಿ ವರ್ಷ ವಿಶ್ವ ಗ್ರಾಹಕರ ಹಕ್ಕುಗಳ ದಿನವನ್ನು ಎಂದು ಆಚರಿಸಲಾಗುತ್ತದೆ? ವಿಶ್ವ ಗ್ರಾಹಕರ ಹಕ್ಕುಗಳ ದಿನ ಅಥವಾ ವಿಶ್ವ ಗ್ರಾಹಕರ ದಿನವನ್ನ ಪ್ರತಿ ವರ್ಷ ಯಾವಾಗ ಆಚರಿಸ್ತಾರೆ ಅಂತ ಕೇಳಿದ್ದಾರೆ ಮಕ್ಕಳೇ. ಕನ್ಸ್ಯೂಮರ್ ರೈಟ್ಸ್ ಡೇ ಅಥವಾ ಕನ್ಸ್ಯೂಮರ್ ಡೇ. ಓಕೆ, ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ ಸೆಪ್ಟೆಂಬರ್ ಹದಿನೈದು, ಆಪ್ಷನ್ ಬಿ ಜನವರಿ ಹದಿನೈದು, ಆಪ್ಷನ್ ಸಿ ಡಿಸೆಂಬರ್ ಹದಿನೈದು, ಆಪ್ಷನ್ ಡಿ ಮಾರ್ಚ್ ಹದಿನೈದು. ಸೊ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಡಿ ಮಾರ್ಚ್ ಹದಿನೈದು ವಿಶ್ವ ಗ್ರಾಹಕರ ದಿನವಾಗಿ ವಿಶ್ವಾದ್ಯಂತ ಆಚರಿಸಲಾಗತ್ತೆ.